ಮಾಸ್ತರ ಫೇಲ ಬಿಡಿಯ ನೀವು.
ಹಾ ಆಹಾ
ನೀ ಎಲ್ಲರೂ ತಿಳಿದಿರ್ಬೇಕು, ಫೇಲ ಅವ್ರಿಗೆ ನಿಮ್ಮಂತವ್ರು ಮಣ್ಣು ಮುಕ್ಕಳಾರ್ತಿ ಮಂಗಳಾರತಿ ಮಾಡಿದ ಮಗ ಅಲ್ಲ.
ಹೌದಲ್ಲ.
ನೀ ಎಲ್ಲರೇ ಬಂದು ಸಂದ ಮುಗಿದ ಬರೀ ಮಾತಾಡುದು, ಗಾಡಿ ಹೋಗುದು, ಮಾತಾಡುದು, ಗಾಡಿ ಹೋಗುದು ಇಲ್ಲ ಬೈತಾ.
ಹಾ
ಜವಳ ನಾನೇ ಕೊಡ್ತೀನಿ, ಹಿಮ್ಮೇಳ ನಾನೇ ಹಾಕ್ತೀನಿ, ಮಾತಾಡ್ತೀನಿ ನಾನೇ, ಪ್ರಶ್ನೆ ನಾನೇ ಹಾಕ್ತೀನಿ, ಬೋಕ ನಾನೇ ಕೊಡ್ತೀನಿ ಮಗ.
ಹೌದು ಎಳೆ ನಿಮ್ಮ ಹೌದಲ್ಲ.
ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ.
ಹೌದು ಹೌದು ನಿಮ್ಮ ದಾನ.
ನಿಮ್ಮ ದಾನಗಳನ್ನ ಉಂಡು ಅನ್ಯರಿಗೆ ಹೊಗಳುವ ಕುಂಡಿಗಳಿಗೆ ಏನೆಂದು ರಾಮನಾಥ, ಏನೆಂದು ರಾಮನಾಥ, ಏನೆಂದು ರಾಮನಾಥ ಅಂತ ಹೇಳುದು.
ಹೌದು ಹೌದು ರಾಮನಾಥ.
ಇದೇ ಮಾತು ಯಾಕೆ ಹೇಳ್ಬೇಕಾಯ್ತು ಸುರೇಶನ?
ಯಾಕ್ರಪ್ಪ?
ಇವತ್ತಿನ ದಿನ ಮಾನವ ಜನ್ಮಕ್ಕೆ ಇರುವ ಎಂಬತ್ತ ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ
ಒಂಬೈನೂರ ತೊಂಬತ್ತೊಂಬತ್ತು.
ಯಾವ ಯವನಿಗಳನ್ನ ತಿರುಗಿ ತಿರುಗಿ ಕೊನೆಯದಾಗಿರ್ತಕ್ಕಂಥ ಮಾನವ ಜನ್ಮಕ್ಕೆ ನಾವು ನೀವು ಹುಟ್ಟಿ ಬಂದೀವಪ್ಪ ಅಂತಂದ್ರ ನಾವು ಉಸಿರಾಡ್ತಿರ್ತಕ್ಕಂಥ ಗಾಳಿ ಭಗವಂತದ, ನಿರ್ಧಾರ್ತಿರ್ತಕ್ಕಂಥ ನೆಲ ಭಗವಂತದ, ಸೇವಿಸ್ತಿರ್ತಕ್ಕಂಥ ಅನ್ನ ಭಗವಂತದ, ಎಲ್ಲ ಭಗವಂತದ ಐತಿ ಕರೆ.
ಆಹಾ ಹೌದು ಹೌದ್ರಪ್ಪ.
ಈ ಮಾಯಾದ ಗಾಳಿ ಬಡದ ಮ್ಯಾಗ ಹೆಂಡ್ರ ನನ್ನವರು, ಮಕ್ಕಳು ನನ್ನವರು, ಹೊಲ ನಂದು, ಮನೆ ನಂದು, ಮಕ್ಕಳು ನಂದು, ಮೊಮ್ಮಕ್ಕಳು ನಂದು, ಹೆಂಡ್ರ ನಂದು, ಎಲ್ಲ ನಂದ ನಂದ ಹತ್ರ ಬಡದಾಡಕತ್ತೇವು ಸುರೇಶನ.
ಆಹಾ ಹೌದು ಹೌದು ಹೌದ್ರಪ್ಪ.
ಅದಕ್ಕೆ ಮತ್ತೊಂದು ಕಡೆ ಜ್ಞಾನಿಗಳ ಮಾತು ಹೇಳಿದ್ರು, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿರುವ ಸರ್ವಜ್ಞ ಅಂತ ಹೇಳಿದ್ರು.
ಏನಂತ? ಏನು? ಹೌದು ಹೌದ್ರಪ್ಪ, ಹೇಳ ಮಾತ.
ಇದೇ ಮಾತು ಯಾಕೆ ಹೇಳ್ಬೇಕಾಯ್ತು?
ಯಾಕ್ರಪ್ಪ?
ಇವತ್ತಿನ ಮುಸ್ಲಿಂ ಮುತ್ಯರ ಸಂತತಿ ಹಾಡ್ಲಕ್ಕ ತಂಗಿ ಸಂಘದವ್ರು ಬಂದಾರು, ವೀರದೇವರ ಸಂತತಿ ಹಾಡ್ಲಕ್ಕ ನಾವು ಬಂದೇವಪ್ಪ ಅಂತಂದ್ರ ಭಗವಂತ ಎಲ್ಲರಿಗೆ ಎಲ್ಲದನ್ನ ಕೊಟ್ಟಿರುವುದಿಲ್ಲ, ಒಂದನ್ನು ಕೊಟ್ಟು ಒಂದನ್ನು ಕಸ್ಕೊಂಡಿರ್ತಾನೆ ಸುರೇಶನ.
ಬಂದರು ಬಂದರು. ಹೌದು ಹೌದ್ರಪ್ಪ. ಹೌದು ಹಾ
ಅದಕ್ಕ ಇವತ್ತಿನ ಹಾಡಿಕೆ ಹ್ಯಾಂಗ ಹಾಡದಾವು?
ಹಾಗ್ರಪ್ಪ.
ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು, ಉಭಯ ಕಲಾವಂತರಾಗಿರ್ತಕ್ಕಂಥವ್ರು, ಜ್ಞಾನಿಗಳಾಗಿರ್ತಕ್ಕಂಥವ್ರು, ಬಲ್ಲವರಾಗಿರ್ತಕ್ಕಂಥವ್ರು, ಅರಬಟ್ಟ ಕಲಾವಿದರು, ಕಪ್ಪೂರಿನ ಕೀರ್ತಿಯನ್ನು ಮುಗಿಲೆತ್ತರಕ್ಕೆ ಬೆಳೆಸಿರ್ತಕ್ಕಂಥ ನನ್ನ ಪ್ರೀತಿಯ ಅಣ್ಣನಾಗಿರ್ತಕ್ಕಂಥ ಸುರೇಶನವರು ಬಹಳ ಚೆಂದ ಮಾತಾಡ ಹೋದ ಸುರೇಶನ.
ಅರವತ್ತು ಕಲಾವಂತರು. ಹೌದು ಹೌದು. ಹಾ
ನೀನು ಸುರೇಶ ಆಗಿದೆ, ಅವರು ಸುರೇಶ ಆಗ್ಯಾರ, ಹೌದಿಲ್ಲ?
ಹೌದು
ಹಾ, ಇವತ್ತಿನ ದಿನ ಆ ದೈವದ ಅಪ್ಪಣೆ ಮೇರೆಗೆ ಏನಾಗ್ಯದ?
ಹೌದು. ಏನಾಗ್ಯದ್ರಪ್ಪ?
ಸುರುವಿನ ಸಂಜೆಗೆ ಕಮಿಟಿ ಬಂದು ಪಾಯ ಹಾಕ್ಯದ ಸುರೇಶನ.
ಹೌದು ಹೌದ್ರಪ್ಪ.
ಸಜೀವಿ ಮತ್ತು ನಿರ್ಜೀವಿ ಅಂತಕ್ಕಂಥ ಸಂವಾದ ಇಟ್ಟಾರು.
ಇಟ್ಟ ಇಟ್ಟ
ಏನು ಏಯ್ ಫೋನ್ ಬಿಡು.
ಸಂವಾದ ಇಟ್ಟಾರಪ್ಪ.
ಸಂವಾದ ಇಟ್ಟಾರೆ ಎರಡು ಸಿದ್ಧ.
ಹಾ ಅದಕ್ಕೆ.
ಮಾಸ್ತರ ಫೇಲ ಬಿಡಿಯ ನೀವು.
ಹಾ ಆಹಾ
ನೀ ಎಲ್ಲರೂ ತಿಳಿದಿರ್ಬೇಕು, ಫೇಲ ಅವ್ರಿಗೆ ನಿಮ್ಮಂತವ್ರು ಮಣ್ಣು ಮುಕ್ಕಳಾರ್ದಿ ಮಂಗಳಾರತಿ ಮಾಡಿದ ಮಗ ಅಲ್ಲ.
ಹೌದಲ್ಲ.
ನೀ ಎಲ್ಲರೇ ಬಂದು ಸಂದ ಮುಗಿದ ಬರೀ ಮಾತಾಡೋದು, ಗಾಡಿಗೆ ಹೋಗುದು, ಮಾತಾಡೋದು, ಗಾಡಿಗೆ ಹೋಗೋದು ಇಲ್ಲ ಬೈತ.
ಹಾ
ಜವಳು ನಾನೇ ಕೊಡ್ತೀನಿ, ಹಿಮ್ಮೇಳ ನಾನೇ ಹಾಕ್ತೀನಿ, ಮಾತಾಡ್ತೀನಿ ನಾನೇ, ಪ್ರಶ್ನೆ ನಾನೇ ಹಾಕ್ತೀನಿ, ಬುಕ್ಕ ನಾನೇ ಕಿತ್ತೀನಿ ಮಗ.
ಹೌದು.
ಇನ್ನ ನಿಮ್ಮಂತವ್ರು ಹತ್ತು ಮಂದಿ ಬಂದ್ರು ಒಂದು ಗಡಿಯಲ್ಲಿದು.
ಹೌದು ಹೌದ್ರಪ್ಪ.
ಅದಕ್ಕ ಮಾತು ಹೇಳಿದ್ರು ಸರಿಜೋಡಿ ಕಲಾವಂತರು.
ಹಾ ಏನಂತ?
ಕಮಿಟಿ ಅವ್ರು ಎರಡು ಹಾಕಿರಿ ಕರೆ, ಸಜೀವ ಅಂದ್ರೆ ಏನೋ ನಿರ್ಜೀವ ಅಂದ್ರೆ ಏನು ಗೊತ್ತಿಲ್ಲ. ಮಾಸ್ತರ್ ಇವ್ ಮಾಸ್ತರ್ ಮಾಡಕ್ ಬಂದಾನ ಇಲ್ಲಿ.
ಹೌದ್ರಪ್ಪ.
ಆ ಇವ್ ಗಾಡ ಮಾಡ್ಕೊಂಡು ಮತ್ತೆ ಇಲ್ಲಿ ಹಿಂದೆ ಕೂತು ಕೇಳ್ತಾನ ನನಗೆ ನಿರ್ಜೀವ ಅಂದ್ರೆ ಯಾನ್ರಿ
ಹಾ ಏನು ಮಾಸ್ತರ
ಕೇಳೋದನ್ನ ಕೇಳಬೇಕಾದ್ರೆ ಮುಂದೆ ಕೂತಾನ.
ನಿನಗೇನ್ ಹೇಳ್ತಾ ಐತಿ? ಆನೆ ಐತೋ ಸಾರ ಐತೋ?
ದಬಾಸ್ ಎಲ್ಲ ಬರ್ದಾರ ನೀ ಹೇಳ್ತಾರ ಮಾಸ್ತರ್ಗೆ.
ಹೌದು
ಆ ನಿರ್ಜೀವ ಅಂದ್ರೆ ಏನು ಕೇಳ್ತಾನ ನನಗೆ? ನಿನಗೆ ನಿರ್ಜೀವ ಅಂದ್ರೆ ಗೊತ್ತಿಲ್ಲ, ಏನು ಹೇಳ್ತಿ ಮಾಸ್ತರ?
ಹೌದು.
ಹಾ ಇರ್ಲಿ.
ಹಾ ಏನ್ರಪ್ಪ?
ಆ ಒಂದ್ ಮಾತು ಏನ್ ಹೇಳಿದ್ರು, ಅಯ್ಯ ಮಾಸ್ತರ ನಾವು ಬಹಳ ಅಡಗುಟ್ಟಲ್ಲ, ಇದು ಎಲ್ಲರೂ ಹಾಡಿಕೆ ಬಂದ್ರೆ ಅಲ್ಲಿ ನೋಡಿ ಬಂದು ಪ್ರಶ್ನೆ ಕೇಳ್ತಾರೆ ಸಿದ್ಧಾಂತಿಗೆ ಅಂತ ಹೇಳಿದ್ರು ಅವರು.
ಆಹಾ ಹೌದೌದು.
ಮಾಸ್ತರ್ ಹಾಡಿಕೆ ಮಾಡಕ್ಕೆಲ್ಲ ಹೊರಗೆ ಇವತ್ತಿನ ಕುಸ್ತಿ ಹೇಳಕ್ ಬಂದವ್ರ ಗುಂಡಾಗ ಚಟ್ಟಿ ಟೈಟ್ ಬೇಕು ಮೊದಲು ಚಟ್ಟಿ
ಟೈಟ್ ಬೇಕಾ ಮಾಸ್ತರ? ಟೈಟ.
ಬೆಕ್ಕದಲ್ಲಿ ಕೇಳಲ್ಲಕ್ಕವ ಏನು ಬೆಕ್ಕದಲ್ಲಿ ವಿಷಯ ಕೇಳಲಕ್ಕ, ನಿಮ್ಮ ಮಠ ಮನೆ ಇರಲಕ್ಕ, ಯಾರ ಮಠ ಮನೆ ಇರಲಕ್ಕ.
ಹಾ ಹೌದು ಹೌದು ಹೌದು
ಸಿದ್ಧಾರ್ಥಕ್ಕೆ ಬಂತಪ್ಪ ಅಂದ್ರೆ ಅವರೇ ಹೇಳ್ಯಾರ, ಅಲ್ಲಿ ಹೋದ್ರೆ ನೋಡಿ ಸಿಗಬೇಕು, ಫೋನ್ ಹಚ್ಚಿ ಕೇಳಿದ್ರೆ ಹೇಳ್ಬೇಕು. ಯಾಕ್ರಿ ಯಾರ ಅವ್ರ ಬಾಯಿಂದ ಬಂದಿರ್ತಕ್ಕಂಥ ಮಾತನ್ನ ಹೇಳಿದ ಮೊದಲೇ, ನಿಮ್ಮ ಬಾಯಿಂದಲೇ ಬಂದದ ಮಾತ ಮತ್ತೆ ಹೇಳ್ತೀರಿ ಅಡಿಮುಟ್ಟೆ ಪ್ರಶ್ನೆ ಕೇಳ್ತಾನ.
ಹೌದು ಹೌದು ಹೌದ್ರಪ್ಪ. ಹಾ ಹಾ ಹೌದು.
ಅದಕ್ಕ ಆ ಏನಂತ ತಿಳ್ಕೊಂಡ್ರ ಮಾಸ್ತರ್ ಗೊತ್ತದೇನು?
ಏನ್ರಪ್ಪ?
ಏನು ಜನವಾಡ ಮಾಡು ಹಾಡಕತ್ತಾನ, ಹಾಡಾಮಿ ಸಣ್ಣವಕತ್ತ ಕಾಣಕತ್ತಾನ, ಮಾತಾಡೋ ಮಾಸ್ತರಿ ಬಹಳ ವಯಸ್ಸಿಲ್ಲ ಸಣ್ಣವಕತ್ತಾನ, ಇವು ಸಣ್ಣ ಹುಡುಗರ ಅಂಜಿಸ್ಕೋಬೇಕು ಮಾಡಕತ್ತಾನ ಮಾಸ್ತರ.
ಹಾ ಹಾ ಹೌದು ಹೌದು.
ಓ ಮಾಸ್ತರ, ನಿನಗೊಂದು ಮಾತು ಹೇಳ್ದಲ್ಲ, ಇದು ಜನವಾಡ ಬಹಳ ಕೆಟ್ಟದಿದು.
ಏನ್ ಹೇಳ್ತೀರಪ್ಪ? ಆಹಾ
ಬಾರ ತಕ್ಕ ಜನವಾಡ ಬಾರ ಮುಂದೆ ಬ್ಯಾರೆ ಇದು.
ಯಾರಾದ್ರಪ್ಪ?
ಅದನ್ನ ಹೇಳೋದು ಬೇಡ, ಯಾಕಪ್ಪ ಅಂದ್ರೆ ಸರ್ವದಾಗ ಹೇಳೋ ಮಾತಲ್ಲ ಅದು.
ಆಹಾ ಹೌದು.
ಇರ್ಲಿ, ಕೆನಕುಂದ ಕೆನಕ ತೆರೆಗೆರೆ ಮಗಲಾಗಿ ಮ್ಯಾಲ ನೋಡಿ ಕೆನಕ್ರಿ ಅಂತ. ಹಾ ಇರ್ಲಿ, ಸುರೇಶನ ಕಮಿಟಿ ನಿರ್ಣಯ ಹೆಂಗದಪ್ಪ ಅಂತಂದ್ರ ಬಹಳ ಮಾತಾಡಂಗಿಲ್ಲ, ಅಟ್ಟೆ ಶಾರ್ಟ್ ಅಂಡ್ ಸ್ವೀಟ್ದಾಗ ಮುಗಿಸುದದ.
ಆಹಾ ಹಾಗ್ರಪ್ಪ. ಆಹಾ ಪ್ರಶ್ನೆಗಳು ಹೋದಲ್ಲ.
ನೇರವಾಗಿ ಸರಿಜೋಡಿ ಕಲಾವಂತರ ಕಡೆ ಹೋಗುದದ ಸುರೇಶನ.
ಹೌದು ಹೌದ್ರಪ್ಪ.
ಆ ಸರಿಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಸಂದ ಮುಗಿದ ಮ್ಯಾಗ ಬಂದು ಪ್ರಶ್ನೆ ಕೇಳ್ಯಾರ. ಯಾಕ್ರಿ ಯಾರ?
ಕೇಳಾರ ಕೇಳಾರಪ್ಪ.
ಆದ್ರೂ ಕೂಡ ಸರಿಜೋಡಿ ಕಲಾವಂತರು ಕೇಳಿದ ಪ್ರಶ್ನೆ ಅಕ್ಕ ಗಾಡಿಗೆ ಹೋಗ್ಲಾರದೆ, ಏನು ಗಾಡಿಗೆ ಹೋಗ್ಲಾರದೆ, ಯಾರಿಗೆ ಫೋನ್ ಹಚ್ಚಲಾರದೆ ಇವತ್ತಿನ ದಿನ ಸ್ಟೇಜಿನ ಮ್ಯಾಗೆ ಉತ್ತರ ಕೊಡುವುದು.
ಆಹಾ ಹೌದು. ಗಾಡಿಗೆ ಹೋಗಲಾರದು. ಹೌದು
ಸ್ಟೇಜಿನ ಮ್ಯಾಗ ಯಾಕ್ರಿ ನಾ ಸ್ಟೇಜಿಗೆ ಬಂದ ಮ್ಯಾಗ ಪ್ರಶ್ನೆ ಕೇಳಿಲ್ರಿ, ಏನ ಗಾಡಿಗೆ ಹೋಗಿಲ್ಲ, ಯಾರಿಗೆ ಫೋನ್ ಹಚ್ಚಿಲ್ಲ.
ಹೌದು ಹೌದ್ರಪ್ಪ. ಹೌದು ಹೌದ್ರಪ್ಪ. ಹಾ
ಹಾ ಈಗ ಮಾಸ್ತರ್ ಕೇಳಿ ಏನು ಪ್ರಶ್ನೆ ಏನು ಕೇಳಲ್ಲ ಸುರೇಶನ?
ಏನ್ ಕೇಳಾರಪ್ಪ?
ನನ್ನಪ್ಪ ಭೀರದೇವ್ರಂದ್ರೆ ಎಂತವ?
ಎಂತವರಪ್ಪ?
ಅಲ್ಲ ಹೊಡೆದವ್ರು ಸಮಯ ತೆಗೆದು ದೇವರು, ಚಿಕ್ಕಮುಡಿ ದೇವರು, ಕೋರದೇವರು, ಬುದ್ಧಿ ಕೋರದೇವರು, ಸಿಟ್ಟು ಸಿಟ್ಟಿನ ದೇವರ, ಹೊಂಗ ಹೊಂಗ ಬಂಗಾರ ಕಿರೀಟದಲ್ಲಿ ಅಂಗಾರ ಪದ್ಮ ಬಾಗಿ ಬಂಕ ಸೋಡು ಸಿಗಿ ಸಿಕ್ಕಾಸುರ ಹೊಡೆದು ವಾಣೆ ಸೂರ್ಯ ಹೆಸರು ಹೊಡೆದು ನಪ್ಪ ಬೀರ ದೇವರು.
ಆಹಾ ಆಹಾ ದೇವ್ರ ದೇವ್ರ. ಹೌದು ಹೌದ್ರಪ್ಪ.
ಅಂತ ಬೀರ ದೇವರ ಗುಡಿ ಒಳಗ ಒಂದ ಗುಡಿಯಾಗ ಜ್ಯೋತಿಯನ್ನು ಹೆಣ್ಣು ಮಕ್ಕಳು ನೋಡಂಗಿಲ್ಲ ಅಂತೇಳಿ ಪ್ರಶ್ನೆ ಕೇಳಿ ಯಾಕ್ರಿ?
ಆಹಾ ಹೌದು ಹೌದು ಹೌದು.
ಆ ಯಾವ ಊರ, ಯಾವ ತಾಲೂಕ, ಯಾವ ಊರಾಗ ಹೆಣ್ಣು ಮಕ್ಕಳ ಜ್ಯೋತಿಯನ್ನ ನೋಡಂಗಿಲ್ಲ ಅಂದ ಕಾಲಕ್ಕೆ ನಮಗೆ ತಿಳಿದ ಮಟ್ಟಿಗೆ ಉತ್ತರ ಹಾಗಲ್ಲ ಸುರೇಶಣ್ಣ.
ಹಾ ಹೆಂಗ್ರಪ್ಪ?
ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೊಟ್ಟಲಗಿ ಬೀರದೇವರು.
ಯಾವುದು?
ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೊಟ್ಟಲಗಿ ಗ್ರಾಮದೊಳಗ ಬೀರದೇವರಿಗೆ ಗುಡಿಯೊಳಗ ಗರ್ಭ ಗುಡಿಯೊಳಗ ನಂದಾದೇವಿಗೆ ಹಚ್ಚಿರಪ್ಪ ಅಂತಂದ್ರೆ ಹೆಣ್ಮಕ್ಳು ನೋಡಂಗಿಲ್ಲ.
ಹೌದು ಹೌದು ಹೌದು.
ಇದು ನಮಗೆ ತಿಳಿರ್ತಕ್ಕಂಥ ಪ್ರಶ್ನೆಗೆ ಹೋದ್ರೆ ಇದಲ್ಲದರೆ ಅಂದ್ರಿಪ್ಪ ಅಂತಂದ್ರ ಮುಂದಿನ ಸಂಧೆಗೆ ದೈವ ಒಪ್ಪು ಹಂಗೆ ಹೇಳ್ಬೇಕು.
ಆಹಾ ಹೌದು.
ಯಾಕ್ರಿ ದೈವ ಜನ ನೀ ಕೇಳಿದ ಪ್ರಶ್ನೆಗೆ ಉತ್ತರ ಹೌದಂದ್ರೆ ದೈವ ಜೋಡಿ ನಾನು ಚಪ್ಪಲಿ ಹೇಳ್ತೀನಿ, ನಿಮಗೆ ನಾನು ಚಪ್ಪಲಿ ಹೇಳ್ತೀನಿ ಇವತ್ತ.
ಆಹಾ ಹೌದು.
ಆ ಮತ್ತೊಂದು ಪ್ರಶ್ನೆ ಏನು ಕೇಳಿದ್ರು ಸುರೇಶಣ್ಣ?
ಕೇಳ್ರಪ್ಪ.
ಈ ಪ್ರಶ್ನೆಗೆ ನೇರವಾಗಿ ಉತ್ತರ ಹ್ಯಾಂಗದ?
ಹೆಂಗ್ರಪ್ಪ?
ಚಿಂತಾನೆ ಮಾಯಕ್ಕಗ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಅಕ್ಕ ಮಾಯವ್ವ ಚಿಂತಾನೆ ಮಾಯವ್ವಾಗ ರವಿವಾರ ಮತ್ತು ಗುರುವಾರ ವಾರಗಳದವ.
ಆಹಾ ಆಹಾ ಹೌದು ಹೌದು.
ಹಂಗ ಮತ್ತೊಬ್ಬ ಹಾಲ ಮತ್ತು ಹೆಣ್ಣು ಮಗಳಿಗೆ ಗುರುವಾರ ವಾರದ ಯಾ ಹೆಣ್ಣು ಮಗಳ ತಿಳ್ಕ್ಯಾರಪ್ಪ.
ಆಹಾ ಕೇಳ ಕೇಳರಪ್ಪ.
ಆ ಈ ಪ್ರಶ್ನೆಗೆ ನೇರವಾಗಿ ಉತ್ತರ ಹ್ಯಾಂಗ ಸುರೇಶನ್ ಅಂತಂದ್ರ ಹಾವೇರಿ ಜಿಲ್ಲಾ ಶಿಗ್ಗಾವಿ ತಾಲೂಕಿನ
ಹೆಂಗ್ರಪ್ಪ? ಸಿಗ್ಗಾವ ತಾಲೂಕಿನ
ಹಾವೇರಿ ಜಿಲ್ಲಾ ಶಿಗ್ಗಾವಿ ತಾಲೂಕಿನ ಬಂಕಾಪುರ ಭೂಮಿಯಾಗ ಗುಡಿ ಯಾರ್ದ ಕಟ್ಟ್ಯಾರ ಹಾಲಿನಾಗ ಜಗದ್ಗುರು ರೇವಣ ಸಿದ್ಧ ಮತ್ತು ಪದ್ಮಗೌಡ ಚುಮಲಾದೇವಿ ಗುಡಿ ಕಟ್ಟ್ಯಾರಿಲ್ರಿ?
ಆಹಾ ಹೌದು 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 ಹೌದು.
ಯಾಕ್ರಿ ಇಲ್ಲ?
ಸಂಚಾರಿ ಕುರುಬರು ಗೊತ್ತಾಗಲ್ಲ
ಸಂಚಾರಿ ಗುರುಗಳು ಬೆಳಗಾವಿ ಜಿಲ್ಲಾ ಸಂಚಾರಿ ಗುರುಗಳು ಹೋಗಿ ಹಾವೇರಿ ಜಿಲ್ಲಾ ಶಿಗ್ಗಾವಿ ತಾಲೂಕು ಬಂಕಾಪುರ ಗ್ರಾಮದಾಗ ಹಾಲಿನೊಳಗ ಜಗದ್ಗುರು ರೇವಣ ಸಿದ್ಧ ಮತ್ತು ಚುಮಲಾದೇವಿ ಪದ್ಮ ಗುಡಿ ಕಟ್ಟ್ಯಾರು.
ಕಟ್ಟಾರ ಕಟ್ಟಾರಪ್ಪ.
ಅಲ್ಲಿ ಪದ್ಮಾದೇವಿಗೆ ವಾರ ಗುರುವಾರದ ಮಾಸ್ತಾರ.
ಹೌದು
ಅಲ್ಲಿಗ ಸದ್ಯ ನೋಡಾಕ್ ಹೋದ್ರೆ ವಾರ ಗುರುವಾರ ಉಡಿ ತುಂಬಂಗಿಲ್ಲ, ಮಂಗಳವಾರ ಉಡಿ ತುಂಬಂಗಿಲ್ಲ, ಶುಕ್ರವಾರ ಉಡಿ ತುಂಬಂಗಿಲ್ಲ.
ಹೌದು.
ಸದ್ಯ ನೋಡುವ ಅಂದ್ರೆ ಗುರುವಾರಕ್ಕೊಮ್ಮೆ ಉಡಿ ತುಂಬ್ತಾರ. ಯಾಕಪ್ಪ ಅಂದ್ರೆ ಇದೇ ವರ್ಷ ಯಾರಪ್ಪ ಅಂತಂದ್ರ ಆ ಜೋಡಿ ಯಾರಿದ್ರು
ಶಂಕರ್ ಹುಕ್ಕೇರಿ.
ಹುಕ್ಕೇರಿ ಶಂಕರನ ಜೋಡಿ ಕಾರ್ಯಕ್ರಮ ಅಲ್ಲಿ ಮುಗಿಸೀವಿ.
ಹೌದು ಹೌದು
ಆ ಅವರಿಗೆ ನೀವು ಫೋನ್ ಹಚ್ಚಿ ಕೇಳಿದ್ರು ಅಡ್ಡಿ ಇಲ್ಲ.
ಹೌದು ಹೌದ್ರಪ್ಪ.
ಇರ್ಲಿ ಸುರೇಶನ, ಇನ್ನು ಕಲ್ಲವ ಕಡವು ಕೊಟ್ಟಾಳಂದ್ರ ಮಲ್ಲವ ಯಾರು ಕೊಡ್ಬೇಕಂತೆ?
ಹ ದೂತಿನ ದಾಸಿ ಕೊಡ್ಬೇಕಂತೇವ್ರಪ್ಪ.
ತೂತಿನ ಸಿಕ್ಕೋಣ.
ಹ
ಆ ದೈವಕ್ಕೆ ವಿನಂತಿ ಮಾಡೋದು ಕೇಳೋದಲ್ಲ.
ಏನಂತ?
ಆ ಅಚ್ಚಿ ಕಡೆ ಅಣ್ಣ ಕೇಳ್ಕೊತ ಹೊಂಟಾನ, ಅವ್ರಿಗೆ ಹೇಳ್ಕೊತ ಹೋದ್ರೆ ಹೇಳ್ಕೊತ ಹೋಗ್ತೀರಿ. ಬ್ಯಾಡ, ನೀವು ಏನಾರು ಕೇಳ್ರಪ್ಪ ಅಂತಂದ್ರ ಅಣ್ಣಗೆ ನಾವು ಕೇಳ್ತೀವಿ. ಹ್ಯಾಂಗ ಮಾಡೋಣ್ರಿ?
ಹಂಗ ಮಾಡ್ರಿ.
ಕೇಳ್ರಿ. ಹಾ ಸುರೇಶನ ಹ್ಯಾಂಗ ಏನು ಇವತ್ತಿನ ಜಾತ್ರೆ ಯಾರು ನಡೆದ?
ಹ ಯಾರ್ದ್ರಪ್ಪ?
ಆದಿಶಕ್ತಿ ಜಗನ್ಮಾತೆ ಜಗದೀಶ್ವರಿ ಜಗನ್ಮಾತೆ ಎನಿಸಿಕೊಂಡಿರ್ತಕ್ಕಂಥ ಲಕ್ಷ್ಮೀ ದೇವಿ ಜಾತ್ರೆ ನಡೆದದ.
ಹಾ ನಡ್ದದ ನಡ್ದದ.
ಅವರು ಹೆಂಗ ಕೇಳ್ಯಾರ ಹಂಗೆ ಕೇಳೋದಲ್ಲ.
ಹೌದು ಹೌದು
ಒಂದು ಹೆಣ್ಣು ದೇವರ ಬಗ್ಗೆ ಕೇಳ್ಯಾರ, ಒಂದು ಮಠ ಮನೆ ಬಗ್ಗೆ ಕೇಳ್ಯಾರ. ಯಾಕ್ರಿ?
ಹೌದು ಹೌದು
ನಾವು ಒಂದು ಹೆಣ್ಣು ದೇವರ ಬಗ್ಗೆ ಕೇಳೋದು, ಒಂದು ಮಠ ಮನೆ ಬಗ್ಗೆ ಕೇಳೋದಲ್ಲ.
ಹೌದು ಹೌದ್ರಪ್ಪ.
ಒಂದು ಊರಾಗ ಒಂದು ಆದಿಶಕ್ತಿ ದೇವಿಗೆ ಅರವತ್ತು ಮೂರು ಮೂಲೆಯ ಗುಡಿ ಐತಿ.
ಒಂದು ಊರಾಗ ಆಹಾ ಎಷ್ಟು?
ಅರವತ್ತು ಮೂರು ಮೂಲಿ ಗುಡಿ ಐತ್ರಿ. ಯಾಕ್ರಿ?
ಹೌದು ಹೌದು.
ಪ್ರಶ್ನೆ ಲಕ್ಷ ಕೊಟ್ಟು ಕೇಳ್ರಿ.
ಮಾಸ್ತರ.
ಅರವತ್ತು ಮೂರು ಮೂಲಿ ಗುಡಿ ಅದ.
ಆಹಾ
ಆ ಗುಡಿ ಯಾವ ಊರ, ಯಾವ ತಾಲೂಕ, ಯಾವ ಜಿಲ್ಲೆ ಎಣ್ಸಕ್ ಹೋದ್ರ ಅರವತ್ತು ಮೂರೇ ಆಗ್ತಾವ ಮೂಲಿ.
ಹೌದು ಹೌದು ಹೌದು.
ಮತ್ತೆ ಯಾವ ದೇವಿ ಗುಡಿ ಅದ?
ಹೌದ್ರಪ್ಪ.
ಅರವತ್ತ್ ಮೂರು ಮೂಲಿ ಇರ್ತಕ್ಕಂಥ ಗುಡಿ ಕಟ್ಟಿರ್ತಕ್ಕಂಥ ಗುಡಿ ಯಾವುದು? ಆ ತಾಯಿ ಹೆಸರೇನು?
ಆಹಾ
ಇನ್ನು ಮತ್ತೊಂದು ಪ್ರಶ್ನೆ ಮಠ ಮನೆ ಬಗ್ಗೆ ಹೆಂಗ ಕೇಳೋದ?
ಹೆಂಗ್ರಪ್ಪ?
ಯಾವ ಅವದು ಸಿದ್ಧ ಬಿಳಿಯಾಳ ಸಿದ್ಧ?
ಆಹಾ ಹೌದು, ಸಿದ್ಧ ಬಿರಿಯಾನಿ ಸಿದ್ಧ.
ಸುರೇಶನ ಕತ್ತಿ ಬಹಳ ದೊಡ್ಡದದ.
ಒಂದೊಂದು ಸ್ವೀಟ್ನಾಗ ಶಾರ್ಟ್ ಇರ್ಬೇಕ.
ಕೈ ಮಗನ ಉಲ್ಟ ಹೇಳ್ಬೇಡ, ಶಾರ್ಟ್ ಅಂಡ್ ಸೀಟ್ ಮುಗಿಸದ.
ಹೌದು ಹೌದು.
ಅವದು ಸಿದ್ಧ ಬಿಳಿಯಾನ ಸಿದ್ಧ ಇದ್ರು.
ಹಾ
ಆ ತೇರ್ವಾಡ ಮಂಗರಾಯ ಕಮ್ಮಿ ಹೋಗಿತ್ತು. ಯಾಕ್ರಿ?
ಹೌದೌದು.
ಹೊಳೆ ಅಚ್ಚಿ ಕಡೆ ನಿಂತ ಮಂಗರಾಯ ಸಿದ್ಧ ನಿಂತಿದ್ದ, ಅವದು ಸಿದ್ಧ ಬಿಳಿಯಾನ ಸಿದ್ಧ ಹೊಳೆ ಇಚ್ಚಿ ಕಡೆ ನಿಂತಿದ್ರು. ಆದ್ರೂ ಕೂಡ ಕಂಬಳಿ ಯಾರ ಸ್ವಾಧೀನ ಆಯ್ತು?
ಯಾವ್ದ್ರಪ್ಪ?
ತೇರ್ವಾಡ ಮಂಗರಾಯನ ಸ್ವಾಧೀನ ಕಂಬಳಿ ಆಗ್ಯಾದ. ಇನ್ನು ಅವಧೂತ ಸಿದ್ಧ ಬಿಳಿಯಾನ ಸಿದ್ಧ ಪದಮೋಗ ಮಾತು ಏನು ಕೊಟ್ಟಿದ್ರು?
ಹೌದೌದು. ಏನ್ರಿ ಸಲ?
ಕಂಬಳಿ ತರುತ್ತರ ನಿನಗೆ ಮೋತಿ ತೋರ್ಸಲತ್ತೆ ಮಾತು ಯಾರಿಗೆ ಕೊಟ್ಟಿರಪ್ಪ? ಅವಧೂತ ಸಿದ್ಧ ಬಿಳಿಯಾನ ಸಿದ್ಧ ಯಾರಿಗೆ ಕೊಟ್ಟಿದ್ರು?
ಹಾ
ಪದ್ಮಾವತಿಗೆ ಮಾತು ಕೊಟ್ಟಿದ್ರು. ಯಾಕ್ರಿ ಹಿರಿಯರ?
ಹೌದೌದು.
ಪದ್ಮಾವತಿಗೆ ಮಾತು ಕೊಟ್ಟಿದ್ರು. ಅವಧೂತ ಸಿದ್ಧ ಬಿಳಿಯಾನ ಸಿದ್ಧನ ಕೈಲಿ ಕಂಬಳಿ ಹೊಳೆ ಒಯ್ದು ನೀಗಿಲ್ಲ, ತೇರ್ವಾಡ ಮಂಗರಾಯ ಕಂಬಳಿ ಹೋಗ್ಯಾದ.
ಹೌದು.
ಮುಂದ ಅವ ಸಿದ್ಧ ಮುತ್ಯಾನ ಸಂತತಿ ಒಳಗ ಸಾವಿರದ ಏಳು ಮಂದಿ ಸಿದ್ಧರೊಳಗ ಏನೋ ಸಾವಿರದ ಏಳುನೂರು ಮಂದಿ ಸಿದ್ಧರ ಹೊಟ್ಟಿಗೆ ಒಬ್ಬ ಸಿದ್ಧ ಹುಟ್ಟಿ ಬಂದಾನ.
ಆಹಾ ಸಾವಿರದ ಏಳು ಹೌದು.
ತೇರ್ವಾಡ ಮಂಗರಾಯನ ಕೈಯಾಗಿನ ಕಂಬಳಿ ತಗೊಂಡು ಹೋಗಿ ಗುಡ್ಡಕ್ಕೆ ಕೊಟ್ಟಾನ ಹೊಳ್ಳಿ.
ಹೌದು ಹೌದ್ರಪ್ಪ.
ಏನೋ ಸಾವಿರದ ಏಳುನೂರು ಮಂದಿ ಸಿದ್ಧರ ಒಳಗಿನ ಒಬ್ಬ ಸಿದ್ಧ ತೇರ್ವಾಡ ಮಂಗರಾಯನ ಕೈಯಾಗಿನ ಕಂಬಳಿ ತಗೊಂಡು ಹೊಳ್ಳಿ ಗುಡ್ಡಕ್ಕೆ ಹೋಗ್ಯಾನ.
ಹಾ ಹೌದು.
ಆ ಸಿದ್ಧ ತನ್ನ ಸಿದ್ಧನ ತಾಯಿ ತಂದೆಯಾರು ಮತ್ತು ಒಯ್ದಿರ್ತಕ್ಕಂಥ ಸಿದ್ಧ ಯಾರು ಗೊತ್ತದಿಲ್ಲ ಹಿರಿಯರ?
ಹೌದು ಹೌದ್ರಪ್ಪ. ಹಾ ಹೇಳ್ತಾರೆ ಸರ.
ಆ ಇನ್ನು ಸುರೇಶನ ಸಂವಾದ ಕಡೆ ಬರೋದ.
ಹಾ ಹೌದು ಹೌದು.
ಮಾಸ್ಟರ ಬರೀ ಹಿಡ್ಕೊಂಡ ಪಾಲ ಬಿಟ್ರಿ, ಎರಿ ಹೊಲ ಹಿಡ್ದಾರು, ಮಡ್ಡಿ ಹೊಲ ಹಿಡ್ದಾರು.
ಹೌದು ಹೌದು.
ಆ ಸ್ವಲ್ಪ ಏರುಪೇರು ಮಾಡ್ಬೇಕಾಗಿತ್ತಲ್ಲ ನೀನು.
ಹಾ
ಯಾಕ್ರಿ ನಾ ಪಾಳ ಹಿಡ್ದು ಕೊಟ್ಟಿದ್ದಿಲ್ರಿ, ಬೆಳೆಸ್ಬೇಕಿತ್ತು.
ಹೌದು ಹೌದು.
ಆದ್ರೂ ಕೂಡ ನಮ್ ಕಡೆ ಪಾಳ ಬಿಟ್ಟಾರ ಸುರೇಶನ.
ಹಾ
ಇನ್ನು ಸಜೀವ ಹ್ಯಾಂಗ ಬೆಳೆಸೋದದ?
ಹೆಂಗ್ರಪ್ಪ?
ಸಜೀವ ಬೆಳೆಸೋದಿದ್ರೆ ಹ್ಯಾಂಗದಪ್ಪ ಸುರೇಶನ ಅಂತಂದ್ರ, ನಿರ್ಜೀವಿಗಳಿಗೆ ಪಾಠ ಹತ್ತಿರ್ಬೇಕು, ನಿರ್ಜೀವಿಗಳಿಗೆ ಬುದ್ಧಿ ಬಂದಿರಬೇಕು.
ಹಾ ಹೌದು ಹೌದು
ಆ ನಿರ್ಜೀವಿಗಳಿಗೆ ಬುದ್ಧಿ ಹ್ಯಾಂಗ ಬಂದದ ಸುರೇಶನ ಈಗ ನೋಡಕ್ ಹೋದ್ರೆ ಸಿಗುತ್ತಾದ.
ಹೌದು ಹೌದು.
ನನ್ನಪ್ಪ ಈ ಕೆಟ್ಟ ಕಲಿಯುಗ ದೇವರಾಗಿ ಕೂತಾನೆ. ಯಾರು? ಅಲಮಾಪುರದ ಬಹಳ ಮುತ್ಯ.
ಹೌದು ಹೌದು. ಕುಂತಾನ್ರಿ ಬಾಳು ಮಾವ.
ಅದಮಾಪುರದ ಬಾಳು ಮುತ್ಯ ದೇವರಾಗಿ ಕೂತಾನ. ಒಂದಾನ ಒಂದು ಕಾಲದಲ್ಲಿ ಅದಮಾಪುರ ಮುತ್ತು ಬಾಳು ಮುತ್ಯ ಕುರಿಗಳ ಕೈಕೊಂಡು ಕುರಿಗಳ ಕೈಕೊಂಡು ನಾರು ಸಂಚಾರ ಮಾಡ್ತಿದ್ದ.
ಹೌದು ಹೌದು.
ಅವಾಗ ಬಾಳು ಮುತ್ಯ ಕಾಯು ಸಂದರ್ಭ ಕೋಲ ಬಿಟ್ಟು ಹೊಡೆದು ಗುಡುಗು ಹೊಡೆದು ಬಿರುಗಾಳಿ ಬೀಸಿತು.
ಆಹಾ.
ಬಿರುಗಾಳಿಗೆ ಸಿಲುಕಿ ಬಾಳು ಮಾಮನ ಕೈಯ ಹೆಗಲ ಮ್ಯಾಗಿನ ಕಂಬಳಿ ಜರಿತು, ತಲೆ ಮ್ಯಾಗಿನ ಶಲ್ಯ ಹಾರಿ ಹೋಯ್ತು.
ಹೌದು.
ಕಾಲಾಗಿನ ಮೆಟ್ಟ ಕಳೆದು ತಮ್ಮ ಕಾಲಿಗೆ ರಾಡಿ ಮೆತ್ತ ಮೆಟ್ಟ ಜಾರಕತ್ತು.
ಹೌದು.
ಅವಾಗ ಬಾಳು ಮುತ್ಯ ಕೋಪಗೊಂಡ ನಿರ್ಜೀವ ವಸ್ತಿಗಳಿಗೆ ಪಾಠ ಕಲಿಸ್ಬೇಕಂತ ತಿಳ್ಕೊಂಡು ಏನ್ ಮಾಡ್ತಾನ?
ಏನ್ ಮಾಡೋದ್ರಪ್ಪ?
ಹೆಗಲ ಮ್ಯಾಗೆ ಬರ್ತಿರ್ತಕ್ಕಂಥ ಕಂಬಳಿಯನ್ನ ಒಂದ್ ಇಡ್ತಾನ, ತಲೆ ಮ್ಯಾಗಿರ್ತಕ್ಕಂಥ ಪೇಟ ತಂದು ಅಲ್ಲೇ ಇಡ್ತಾನ, ಕಾಲಾಗಿನ ಮೆಟ್ಟ ತಂದೆ ಅಲ್ಲೇ ಇಡ್ತಾನ.
ಹೌದು ಹೌದು.
ಕೈಯಾಗಿನ ಬೆತ್ತ ತಗೊಂಡು ನಾಲ್ಕು ಎಂಟು ಬಾಳು ಮುತ್ಯ ನಿರ್ಜೀವಿ ವಸ್ತುಗಳು ಹೊಡೆದ ಮ್ಯಾಗ ನಿರ್ಜೀವಿ ವಸ್ತುಗಳಿಗೆ ಬುದ್ಧಿ ಬಂದು ಸುರೇಶನ ಏನು ಪಾಠ ಕಲಿತದ?
ಏನಾಗ್ಯದ? ಹೌದು ಹೌದಪ್ಪ. ಆಹಾ.
ಹಾಲ ಮತದ ಕುರುಬರಂದ್ರೆ ಎಂತವ್ರು?
ಎಂತವ್ರು?
ಕುರಿ ಹಾಲಿಗೆ ನೊರೆ ಜಾಸ್ತಿ, ಕುರುಬನ ಹೃದಯದಲ್ಲಿ ಪ್ರೀತಿ ಜಾಸ್ತಿ, ಜನರ ಪ್ರೀತಿ ಜಾಸ್ತಿ.
ಹೌದು ಹೇಳೋರು ಸರ್ ಮಾತ.
ಬಾಳ ಮುತ್ತೆ ಅವಾಗ ಪಾಠ ಕಲ್ಸನ ತಿಳ್ಕೊಂಡು ಕುರುಬರು ಹೆಗಲ ಮ್ಯಾಗ ಶಲ್ಯ ಶಾ ಹೆಗಲ ಮ್ಯಾಗ ಕಬಳಿ ಹಾಕೊಂಡು ತಲೆ ಮ್ಯಾಗ ಪೇಟ ಸುರ್ಕೊಂಡು ಕಾಲಾಗ ಮೆಟ್ಟ ಹಾಕೊಂಡು ಕುರಿ ಕೈಲಾಕ ಹೋದ್ರ ಪತ್ತ ಎಟ್ಟು ಜೋರ್ಲೆ ಬ್ಯಾಳೆ ಬಿಸಿಲು ತಲೆ ಮ್ಯಾಗ ಪೇಟ ಹಾರಿ ಹೋಗಿಲ್ಲ. ಹೆಗಲ ಮೇಲೆ ಕಂಬಳಿ ಮ್ಯಾಗ ಕಾಲಾಗಿನ ಮೆಟ್ಟ ಎಟ್ಟು ರಾಡಿದ್ರು ಸೇರಂಗಿಲ್ಲ. ಯಾಕ್ರಿ ಯಾರ
ಹೌದು ಹೌದು.
ಹಾ ರೀ ಈಗ ಒಯ್ಯಾಂಗಿಲ್ರಿ ಕರೆ ಒಯ್ಯು ಟೈಮ್ದಾಗ ಜರ್ಲ ಕಾಲಾಗಿ ಮೆಟ್ಟ ಜರಿತಾವಲ್ರಿ ನೀವು. ಇದು ಪಾಠ ಯಾರ ಕಲಿಸ್ಯಾರು?
ಯಾರಪ್ಪ?
ಇದು ಬಹಳ ಮುತ್ಯ ಕಲಿಸ್ಯಾರು.
ಹೌದು ಹೌದು.
ಇನ್ನು ಮುತ್ಯ ಮಾಳಿಗರಲ್ಲಿ ಹೆಂಗ ಕಲಿಸ್ಯಾನು?
ಹೆಂಗಪ್ಪ?
ಇವತ್ತ ನಿರ್ಜೀವವಾಗಿರ್ತಕ್ಕಂಥ ಅಲಗದಾಟ ಪೂಜಾರಿಗಳು ಆಡ್ತಾರೆ. ಯಾಕ್ರಿ ಹಿರಿಯರ?
ಹೌದು ಹೌದು.
ಅಲಗದಾಟ ಪೂಜಾರಿಗಳು ಆಡ್ತಾರ. ಎಷ್ಟೋ ಜೋರ್ಲಿ ಹತ್ತಾರು ಹೊಡ್ಕೊಂಡ್ರು ಹಲಗ ಹಯಾಂಗಿಲ್ಲ ಪೂಜಾರಿಗಳು. ಯಾಕ್ರಿ?
ಹೌದು.
ಪೂಜಾರಿ ಅಲಗ ಹೈಬೇಕು ಹೈಗ್ ಹಾದ್ರು ಕೂಡ ಹತ್ತಾರ ಹತ್ತಾರ. ಯಾರ ಆಶೀರ್ವಾದ ಅದ?
ಯಾರಪ್ಪ?
ನನ್ನಪ್ಪ ಮುತ್ಯ ಮಾಳಿಗರಾಯನ ಆಶೀರ್ವಾದ ಅದ.
ಹೌದು.
ಮುತ್ಯ ಮಾಳಿಂಗರಾಯ ಗುರುವಿಗೆ ಬೇಡ್ಕೊಂಡನ.
ಏನಂತ?
ಮುಕ್ಕಣ ಶಿವರಾಯ ವರ ಕೊಟ್ಟ ಸಂದರ್ಭ ಮುತ್ಯ ಮಾಳಪ್ಪ ಬೇಡ್ಕೊಂಡ ಕತ್ತಿಯೆಲ್ಲ ಹೇಳ್ಕೊತ ಬಹಳ ದೂರ ಹೋಗ ಸುರೇಶನ.
ಆಹಾ.
ಇವತ್ತಿನ ನನ್ನ ಮಕ್ಕಳಿಗೆ ಬರ್ತಾರ ಕೂಡ, ಭಕ್ತರಿಗೆ ಸೇರ್ತಾರ ಕೂಡ, ನನ್ನ ಭಕ್ತರ ಹಾಲು ಹೈವಂತ ಹಾಲಿನ ಮ್ಯಾಗ ನಿನ್ನ ವಾಸ ಇರುತ್ತೆ ಗುರು ಯಾರು?
ಆಹಾ.
ಮುತ್ಯ ಮಾಳಿಂಗರಾಯ ಸೋಮಲಿಂಗನ ಕೈಯಾಗ ಮಾತು ತಗೊಂಡನ.
ಹೌದು ಹೌದು.
ಆದ್ರೂ ಕೂಡ ಕೆಟ್ಟ ಕಲಿಯುಗದೊಳಗ
ಹಾ.
ಪೂಜಾರಿಗಳಿಗೆ ಅಲಗ ಹತ್ತಲ್ಲ ಸುರೇಶನ.
ಹೌದು ಹೌದು.
ಮತ್ತೊಂದು ಮಾತು ಏನ್ ಹೇಳಿದ್ರಪ್ಪ ಅಂತಂದ್ರ, ಈ ಮೈಕ ಜೀವ ಇಲ್ಲ ಆದ್ರೂ ಕೂಡ ಮನುಷ್ಯರಿಗೆ ಜೀವ ಅದ.
ಏನ್ರಿ ಸರ? ಹೌದು, ಈ ಡಗ್ಗಕ್ಕಿದ್ದೀವಲ್ಲ, ಈ ಏನ್ ಹೇಳ್ತಾನೋ ಹೇಳತನ ಮಾತ.
ಇಲ್ಲಿ ಡಗ್ಗಕ್ಕ ಜೀವ ಇಲ್ಲ, ಡಗ್ಗ ಹೊಡೆಯವರಿಗೆ ದಿಮ್ಮ ಅದಾವ. ಅದು ಯಾಕಪ್ಪ ಅಂತಂದ್ರ ಸಜೀವನು ಅಷ್ಟೇ ಅದ, ನಿರ್ಜೀವನು ಅಷ್ಟೇ ಅದ.
ಹೌದು ಹೌದು.
ಇವತ್ತು ನಾವು ಸಜೀವ ಇಲ್ಲ ಅಂದ್ರೆ ನಿರ್ಜೀವ ಇಲ್ಲ, ನಿರ್ಜೀವ ಇಲ್ಲದ ಸಜೀವ ಇಲ್ಲ.
ಹಾ.
ಆದ್ರೂ ಕೂಡ ಬೆಳೆಸು ಪಾರ್ಟಿ ನಮ್ಮದಾದ.
ಹೌದು.
ಇವತ್ತಿನ ದಿನ ಸತ್ಯ ಸಿದ್ಧರು ಪಲ್ಲಕ್ಕಿ ಒಳಗ್ ಕೂತಾರು.
ಹೌದು ಹೌದು.
ಏನು ಸತ್ಯ ಸಿದ್ಧರ ಪಲ್ಲಕ್ಕಿ ಒಳಗ್ ಕೂತಾರಪ್ಪ ಅಂತ ನನ್ನ ಸಜೀವರ ಶೃಂಗಾರ ಮಾಡ್ಯಾರ.
ಗೊತ್ತಾರು.
ಮುತ್ತಿನ ಪಲ್ಲಕ್ಕಿ ಶೃಂಗಾರ ಆಗ್ಯಾರ.
ಹೌದು ಹೌದಪ್ಪ.
ಯಾಕ್ರಿ ಹಿರಿಯರ?
ಹಾ.
ನನ್ನ ಸಜೀವಗಳ ಜೀವ ಇರ್ತಕ್ಕಂಥ ವಸ್ತುಗಳ ಶೃಂಗಾರ ಮಾಡಿರುತ್ತೆ. ಪಲ್ಲಕ್ಕಿಯೊಳಗೆ ಮೂರುಟೆ ಕೂತೀರಿ.
ಹೌದೌದು.
ನಿಮ್ಮ ನಿರ್ಜೀವ ಒಳಗೆ ಒಂದು ಬೆಲೆ ಬರಬೇಕಾದ್ರ ಕಾರಣ ಯಾರದಾರ?
ಸಜೀವ ಹೋದಾರಪ್ಪ.
ಸಜೀವಗಳದಾರ.
ಹೌದು.
ಇರ್ಲಿ, ಮತ್ತೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ ಸುರೇಶನ.
ಹಾ.
ಬಹಳ ಮಾತಾಡಿ ಆತ್ಮೀಯ ದೈಹಿಕ ವಜ್ಜೆ ಆಗಲಾರದೆ ಒಂದು ನಾಲ್ಕು ಸತ್ಯ ಸುಂದರವಾಗಿರ್ತಕ್ಕಂಥ ಕೇಳಿಯನ್ನು ಹಾಡಿ ಸರಿಜೋಡಿ ಕಲಾವಂತರ ಹೋಗದ ಮುಂದಿನ ಸಂಧಿಗೆ ಮರವಟ್ಟ ಕಲಾವಂತರ ಯಾವ ರೀತಿ ಮಾತಾಡ್ತಾರೆ ಹೋಗನತ್ತೆ ಹೋಗುತ್ತೆ.
ಹಾಗಾದ್ರೆ ಹಾಡಿ ಆಹಾ.
ನಾಲ್ಕು ಸತ್ಯ ಸುಂದರವಾಗಿರ್ತಕ್ಕಂಥ ಕೇಳಿ ಹಾಡಿ ಸರಿಜೋಡಿ ಕಲಾವಂತರ ಈ ಹೋಗ್ತಾರೆ.
ಪಾಂಡವ ಕಿಶದ ಕೈ ಹಾಕೊಂಡು
ಸಬದವರು ಶಾಸ್ತ್ರ ಗೊತ್ತ ಸಹಕರಿಸಬೇಕಾಗಿ ವಿನಂತಿ.
ಹೌದೌದು.
ಚಾರಿ ಚಾ ನೀವು ಕೊಡ್ರಿ.
ಯಾಕೆ?